ಒಂದು ಪ್ರಶ್ನೆವನ್ನ ಕೇಳಿದ್ರು ನಮಗ್ ಬಹಳ ಚಂದ. ಏನು ಕೇಳಿರಪ್ಪ ಅಂತಂದ್ರ, ಒಂದು ಊರ ಒಳಗೆ 5 ಲಿಂಗಗಳದಾವು.
ಹಾ ಹಾ ಹೌದು.
ಹೌದಿಲ್ಲ?
ಒಂದ್ ಊರೊಳಗ
5 ಲಿಂಗಗಳದಾವು.
ಹೌದು.
ಆ 5 ಲಿಂಗಕ್ಕ ಹಗಲತ್ತ ಪೂಜೆ ಆಗಂಗಿಲ್ಲ.
ಹೌದಪ್ಪ.
ರಾತ್ರಿ ಪೂಜೆ ಹಾಕದ. ಎಲ್ಲಿ ಹಾಕದ, ಯಾವ ತಾಲೂಕು, ಯಾವ ಜಿಲ್ಲಾ, ಯಾವ ಊರು ಅಂತೇಳಿ ಕೇಳ್ಯಾರ.
ಹೌದಪ್ಪ, ಹೌದು.
ಹೌದಿಲ್ಲ?
ಹೌದು.
ಅವ್ರ ಏನಪ್ಪಾ ಅಂತ ಅವ್ರ ಏನ್ ಪುಸ್ತಕ ತಂದಾರಲ್ಲ.
ಹೌದು.
ಹೌದಿಲ್ಲ?
ಹೌದು.
ನಿಮಗೂ ಲೇಖಬದ್ಧವಾಗಿ ಉತ್ತರ ಹೆಂಗಪ್ಪ ಅಂತಂದ್ರ, ಮಂಡ್ಯ ಜಿಲ್ಲೆಯ ಮಂಡ್ಯ ತಾಲೂಕಿನ
ಮಂಡ್ಯ ಜಿಲ್ಲೆಯ ಮಂಡ್ಯ ತಾಲೂಕಿನ
ಮಂಡ್ಯ ಜಿಲ್ಲೆಯ ಮಂಡ್ಯ ತಾಲೂಕಿನ ಗೋವಿಂದಹಳ್ಳಿ ಅಂತಕ್ಕಂಥ ಗ್ರಾಮ.
ಹೌದು, ಗೋವಿಂದ.
ಹಾ, ಗೋವಿಂದನಹಳ್ಳಿ ಅಂತಕ್ಕಂಥ ಗ್ರಾಮ ಒಳಗೆ ಪಂಚಲಿಂಗ ಅಂತ ಲಿಂಗಗಳದಾವು.
ಹೌದು.
ಅಲ್ಲಿ ಹಾಕುರು ಏನಪ್ಪಾ ಅಂತಂದ್ರ ಪೂಜೆ ಹಾಕದ. 5 ಲಿಂಗದ ರಾತ್ರಿ ವೇಳೆ ಪೂಜೆ ಹಾಕದ.
ನಿಮ್ಮ ಉತ್ತರ ಕುಲ್ಲ.
ಕುಲ್ಲ. ಆ ಪುಸ್ತಕದ ಹೆಸರು ಏನಪ್ಪಾ ಅಂತಂದ್ರ ಮಂಡ್ಯ ಜಿಲ್ಲೆಯ ಇತಿಹಾಸ ಅಂತೇಳಿ ಪುಸ್ತಕ ಐತಿ.
ಹೌದು. ಹೌದು.
ಹೌದಿಲ್ಲ?
ಹೌದು.
ನೀವು ಏನು ಕೇಳಿರಿ ನೋಡಿ, ಜನರ ಒಳಗೆ ಕೇಳಿದ್ರು, ಹಾಲು ಮತ್ತೊಳಗೆ ಕೇಳಿದ್ರು, ನಿಮಗೆ ಬಿಟ್ಟದ್ದದ.
ಹೌದು.
ನಾವು ಉಕನಾಗಿಟ್ಟ ಸಿಕ್ಕೈತಿ.
ಹೌದು.
ಕರೆಕ್ಟ್ ಇತ್ತಪ್ಪ ಅಂತ ಕರೆಕ್ಟ್ ಅಂತ ಹೇಳಿ, ತಪ್ಪಿತ್ತಪ್ಪ ಅಂತ ನೇರವಾಗಿ ನಿಮ್ ಉತ್ತರನೇ ಖುಲ್ಲಾ ಮಾಡಬಹುದು.
ಉತ್ತರ ಹೇಳಿ ಮತ್ತೆ ಲೇಖನ ತೋರಿಸ್ಬೇಕು ಅದಕ್ಕ.
ಹಾ, ಕರೆಕ್ಟ್ ಐತಪ್ಪ ಅಂತ ಕರೆಕ್ಟ್ ಐತೆ ಅಂತ ಹೇಳ್ಬೇಕಾ, ಇಲ್ಲಪ್ಪ ಅಂತಂದ್ರೆ ಇಲ್ಲ ಅಂತ ಹೇಳ್ಬೇಕಾ.
ಹಾ.
ನಿಮ್ಮಲ್ಲಿ ಉತ್ತರ ನೀವು ಎರಡು ಖುಲ್ಲಾ ಮಾಡಬಹುದು.
ಹೌದಪ್ಪ, ಹೌದು.
ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆ ಏನಿಲ್ಲ.
ಹೌದು.
ಯಥಾ ಪ್ರಕಾರ ಒಂದು ಖ್ಯಾಲಿಯನ್ನು ಹಾಡಿ ನಮ್ಮ ಸರಿಜೋಡಿ ಕಲಾವಂತರು ದೈವ ಶಾಸ್ತ್ರತೆಯಿಂದ ಕೂತಲಿಸಬೇಕಾಗಿ ವಿನಂತಿ.
ಹಾಡಿ ಆಯ್ತಾಯ್ತು, ತಗೋರಿ.
ಅದು ಇನ್ನ ಸಿಕ್ಕಲ್ರಿ, ನಾ ಸಿಕ್ಕತ್ತಂದ್ರ ನಿಮ್ಮ ಬಂದು ಹೇಳ್ತಾನ್ರಿ ನಾ.
ಹೌದು ಹೌದು.
ಹಾ ರೀ, ಹಾ ರೀ, ಹಾ ರೀ. ನಮ್ಮ ಬುಕ್ನಾಗ ಎಟ್ಟು ಕೊಟ್ಟೈತ್ ನೋಡ್ರಿ, ಅಷ್ಟು ಹೇಳಿರ್ತೀನ್ರಿ ನಾ. ಹಾ ರೀ, ಹಾ ರೀ. ನಂಬಲ್ಲಿ ಇಲ್ರಿ. ಮತ್ತ ಅವ್ರ ಬಲ್ಲಿ ಬುಕ್ ಇತ್ತಪ್ಪ ಆತರ ಒಂದ್ ಅದನ್ನು ಹೇಳ್ತೇನ್ರಿ ನಾ. ಹಾ ರೀ, ಹಂಗ ಇತ್ತಪ್ಪ ಆತ ನೇರವಾಗಿ ಬುಕ್ಕ ತಂದ ಕಸಿಂದ್ರ ನನಗೆ ಎಟ್ಟು ತಿಳಿದೈತ್ ನೋಡ್ರಿ, ಎರಡು ಉತ್ತರಿಗಟ್ಟು ಉತ್ತರ ಕೊಟ್ಟಿದ್ದೀನ ನಾ.
ಹಾ, ಹೌದು.
ಹೌದಿಲ್ರಿ?
ಜಜ್ಮೆಂಟ್ ಅವ್ರು ತಗೋತಾರೆ. ಹಾ.
ಎಷ್ಟು ಮಂದಿ ಸಿದ್ಧರು ಕೂಡಿದ್ರು, ಅವ್ರ ಹೆಸರು ಏನತ್ತು? ಆ ಪೈಲ್ಯಾದೊಂದ್ರಿ ಕೇಳಿದ್ರಿ. ಆಮೇಲೆ ಬರಮದೇವ್ರ ಆರು ಹಳ್ಳ ತಗೊಂಡ ಹೋಗ್ಯಾನ, ಏನ್ ಏಳನೇದ್ದು ಹೆಂಗೆ ಹೋಗಿ ಹೆಂಗೆ ಬಂದಾತ ಅದೊಂದು ನಿಮ್ಮ ಕಡೆ ಎರಡ್ರಿ. ಇವ್ರು ಕೇಳಿದ್ದೀವ್ರಿ ಎರಡು. ಯಾರ್ರಿ? ಅಂಶದ ಮುತ್ಯಾಗ ನಮಗ ಒಡೆಯ ಆಗಿ ಇರು ಅಂತ ಹೇಳಿ ಕೆರಿಂದ ಪಟ್ಟ ಯಾರು ಕಟ್ಕೊಂಡ್ರ ಅವ್ರ ಹೆಸರೇನು, ಯಾವ ಜಾಗದಾಗ ಪಟ್ಟ ಕಟ್ಕೊಂಡ್ರ ಅಂತ ಹೇಳಿ ಒಂದ್ರಿ. ಇನ್ನು ಮಾಧುಲಿಂಗನಿಂದ ಕಿಲ್ಲಾರ್ ಬಂದಾವ ಅಂತ ಹೇಳಂಗಿಲ್ಲ, ಕಿಲ್ಲಾರ್ ತಂದು ಕೊಟ್ಟವ್ರು ಬೇರೆದವ್ರು ಅದಾರ. ಎಷ್ಟು ಕಿಲ್ಲಾರಗಳನ್ನು ತಂದು ಕೊಟ್ಟಾರ, ಯಾರು ಕೊಟ್ಟಾರ, ಕೊಡಂತ ಪ್ರಸಂಗ ಏನಿತ್ತು ಅಂತ ಹಿಂಗೆ ಕಮಿಟಿ ಒಂದು ಎರಡು ಇದ್ದು ಅಲ್ರಿ. ಇವು ಮಠಮನೆಗೆ ಯಾಕಂದ್ರೆ ಬೇಕಾಗಿರತಕ್ಕಂಥವ ಇಂಥವತ್ತನ ಏನಾರ ಚರ್ಚೆ ಮಾಡ್ರಿ ಅಂತ ನಮ್ದೊಂದು ಅಭಿಪ್ರಾಯ ಇತ್ತು. ಅದಕ್ಕೆ ಅದೇನ ಆಗ್ಯದ ಖರೆ. ಇವು ಏನ್ರ ಸಿಕ್ಕಿದ್ದು ಅಂದ್ರೆ ಸ್ವಲ್ಪ ಎರಡು ಸಂಗಿನ ಸರ್ಗಳು ಏನ್ರ ಐದಾವ್ರಿ?
Hello hello.